ಆ, ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಕೃಪಾ ಎ ಜೈನ್ ಅಂತ. ಆ, ನಂದು U P S C civil ಸರ್ವಿಸಲ್ಲಿ four forty rank ಬಂದಿದೆ. ಲಾಸ್ಟ್ ಇಯರ್ ಇದು ನನ್ನ ಥರ್ಡ್ ಅಟೆಂಪ್ಟ್. ನಾನು ನಾನು I belong here in Karnataka only. ನನ್ನ ಬರ್ತ್ ಪ್ಲೇಸ್ ಹೊಸಪೇಟೆ, ಆ, ಬಳ್ಳಾರಿ ಡಿಸ್ಟ್ರಿಕ್ಟಲ್ಲಿದೆ. ಅದಾದಮೇಲೆ ನಾವು ನಂದೆಲ್ಲ ಅಪ್ಬ್ರಿಂಗಿಂಗ್ ಎಲ್ಲ ಹುಬ್ಳಿಯಲ್ಲಾಗಿದೆ, ಧಾರವಾಡ ಡಿಸ್ಟ್ರಿಕ್ಟ್. ನನ್ನ ತಂದೆ ಬಿಸ್ನೆಸ್ ಮ್ಯಾನ್ ಇದ್ದಾರೆ. ಅವರು ಎ ಪಿ ಎಮ್ ಸಿಯಲ್ಲಿ ಟ್ರೇಡಿಂಗ್ ಟ್ರೇಡರ್ ಇದ್ದಾರೆ, ಹೋಲ್ಸೇಲ್ ಟ್ರೇಡರ್. ನನ್ನ ತಾಯಿ ಹೋಮ್ ಮೇಕರ್ ಇದ್ದಾಳೆ. ನನ್ನ ತಮ್ಮ ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲ್ಲಿ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತಾ ಇದ್ದಾನೆ, ಪ್ಯಾಕೇಜಿಂಗ್ ಯೂನಿಟ್, ರಾಜ್ ಜೈನ್ ಅಂತ. ನಮ್ಮ ತಂದೆ ಹೆಸರು ಅಭಯ್ ಪಾಲ್ರೇಚ ಮತ್ತು ತಾಯಿ ಹೆಸರು ಆ, ಇಂದಿರಾ ಪಾಲ್ರೇಚ. So U P S C process ಮೂರು ಸ್ಟೆಪ್ಸಲ್ಲಿರುತ್ತೆ: ಪ್ರಿಲಿಮ್ಸ್, ಮೇಸ್ ಮೇನ್ಸ್ ಮತ್ತು ಇಂಟರ್ವ್ಯೂ. ಪ್ರಿಲಿಮ್ಸ್ ಸ್ಪೆಸಿಫಿಕ್ಕಿಗೆ important is books, sir, book selection. Starting ನಾನು ಸ್ಟಾರ್ಟ್ ಮಾಡಿದಾಗ ಇಂಟರ್ನೆಟ್ ಮೇಲೆ ನೋಡಿದ್ದೆ, ಇಷ್ಟಕ್ಕೊಂದು ರಿಸೋರ್ಸಸ್ ಇರ್ತವೆ. ನಾನು ಮುಂಚೆ ಭಾಳ ಕನ್ಫ್ಯೂಸ್ ಆಗಿಬಿಟ್ಟಿದ್ದೆ, ಎಲ್ಲ ಏನೇನು ಓದಬೇಕು ಅಂತ. ಅದಾದಮೇಲೆ ಟಾಪರ್ಸಿಗೆ ಕೇಳಿದೆ, ಅವ್ರಿಗೆ ಗೊತ್ತಾಯಿತು ಮಿನಿಮಲಿಸ್ಟಿಕ್ ಅಪ್ರೋಚ್ ಇಡಬೇಕು, ಸ್ವಲ್ಪ ಬುಕ್ಸ್ ಓದಬೇಕು, ಅದೇ ಬರೇ ಬರೇ ಓದಬೇಕು, ಕಂಟಿನ್ಯೂಸ್ಲಿ ಓದಬೇಕು. ನಾನು ಅದಕ್ಕೆ ಲಿಮಿಟೆಡ್ ರಿಸೋರ್ಸಸ್ ಇಟ್ಟಿದ್ದೆ, ಅದನ್ನೇ ಮ ಅದನ್ನೇ ಮೇಡ್ ಶೋರ್ ಅಂಡರ್ಸ್ಟ್ಯಾಂಡ್ ಅಂಡರ್ಸ್ಟ್ಯಾಂಡ್ ಮಾಡಿ ತಿಳ್ ತಿಳ್ಕೊಂಡಿದ್ದೆ. ಸೆಕೆಂಡ್ಲಿ, ಕರೆಂಟ್ ಅಫೇರ್ಸ್ ಭಾಳ ಅಪ್ಡೇಟೆಡ್ ಇದ್ದೆ. ಲೈಕ್ ಫಸ್ಟ್ ಅಟೆಂಪ್ಟಲ್ಲಿ ನಾನು ಪ್ರಿಲಿಮ್ಸ್ ಆಗ್ತಿರ್ಲಿಲ್ಲ. ಆ ಅಟೆಂಪ್ಟಲ್ಲಿ ನಾನು ನ್ಯೂಸ್ ಪೇಪರ್ ಓದ್ತಾ ಇರಲಿಲ್ಲ, ನನಗೇನು ಕರೆಂಟ್ ಅಫೇರ್ಸ್ ಬಗ್ಗೆ ಮಾಹಿತಿ ಇರಲಿಲ್ಲ. ಸೆಕೆಂಡ್ ಅಟೆಂಪ್ಟಿಂದ ನಾನು I made sure ನಾನು ಪ್ರತಿದಿನ ನ್ಯೂಸ್ ಪೇಪರ್ ಓದೋದು, ಆ, ಪ್ರತಿದಿನ ನಾನು ಕರೆಂಟ್ ಅಫೇರ್ಸ್ ಬೇರೆ ಇನ್ಸೈಟ್ಸ್ I S ಇರಲಿ, ವಿಷನ್ I S ಇರಲಿ, ಇವೆಲ್ಲದು ಪಿ ಟಿ ಬರ್ತವೆ, ಕರೆಂಟ್ ಅಫೇರ್ಸ್ ಮೆಟೀರಿಯಲ್ ಬರ್ತದೆ. ಆ ಮೆಟೀರಿಯಲ್ ನಾನು ಗೋ ಥ್ರೂ ಮಾಡ್ತಿದ್ದೆ. ಮೇನ್ಸಲ್ಲಿ ಸ್ವಲ್ಪ ಅಪ್ರೋಚ್ ಡಿಫ್ರೆಂಟ್ ಇರುತ್ತೆ. ಪ್ರಿಲಿಮ್ಸಲ್ಲಿ ನಾವು ಜಾಸ್ತಿ ಫ್ಯಾಕ್ಟ್ಸನ್ನು ಓದ್ತೀವಿ, ಮೇನ್ಸಲ್ಲಿ ನಾವು ಜಾಸ್ತಿ ಆನ್ಸರ್ ರೈಟಿಂಗ್ ಮೇಲೆ ಫೋಕಸ್ ಮಾಡ್ತೀವಿ. ಅಲ್ಲಿ ಪ್ರಾಕ್ಟೀಸ್ ಇಂಪಾರ್ಟೆಂಟ್ ಇತ್ತು. ಅದರಲ್ಲಿ ನಾನು practice peer group study study groups ಮಾಡಿದ್ವಿ. ಅದರಲ್ಲಿ ಫ್ರೆಂಡ್ಸಲ್ಲಿ ನಾವು ಡಿಸ್ಕಷನ್ ಮಾಡ್ತಿದ್ವಿ, ಆನ್ಸರ್ ಬರಿತಿದ್ವಿ, ಪ್ರಾಕ್ಟೀಸ್ ಮಾಡ್ತಿದ್ವಿ. ಅದು ಭಾಳಷ್ಟು ಹೆಲ್ಪ್ ಆಯಿತು. ಅದಾದಮೇಲೆ ಇಂಟರ್ವ್ಯೂ ಬಂದರೆ ಅದು ಒಂದು ಬೇರೆ ಪ್ರಕಾರ ಟೆಸ್ಟ್ ಇರುತ್ತೆ. ಇಂಟರ್ವ್ಯೂಗೆ U P S C personality test ಅಂತ ಹೇಳ್ತಾರೆ. ಅಲ್ಲಿ ಪರ್ಸ್ನಾಲಿಟಿ ಚೆಕ್ ಆಗುತ್ತೆ. ನನ್ನ ಫಸ್ಟ್ ಇಂಟರ್ವ್ಯೂ ಲಾಸ್ಟ್ ಅಟೆಂಪ್ಟಲ್ಲಿತ್ತು. ಆ ಇಂಟರ್ವ್ಯೂ ಭಾಳಷ್ಟು ಡೈನಮಿಕ್ ಹೋಗಿತ್ತು. ಆ, ನಾನು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಿಂದ ಇದ್ದೇನೆಂದರೆ ನನಗೆ ಇಂಜಿನಿಯರಿಂಗ್ ಅಪ್ಲಿಕೇಶನ್ಸ್ ಕೇಳಿದ್ರು ಬೇರೆ ಬೇರೆ ಸೆಕ್ಟರಲ್ಲಿ. ಈ ವರ್ಷ ನನ್ನ last year Indian Railway Management ಸರ್ವಿಸಲ್ಲಿ ಆಗಿತ್ತು. ಸೊ ಈ ವರ್ಷ ನನ್ಗೆ ಭಾಳಷ್ಟು ಕ್ವಶನ್ಸ್ ರೈಲ್ವೇಸ್ ಮೇಲೆ ಕೇಳಿದ್ರು. ರೈಲ್ವೇಸ್ ಹೆಂಗೆ ವರ್ಲ್ಡ್ ಕ್ಲಾಸ್ ಮಾಡ್ಬೋದು ನಾವು, ಏನು ಟೆಕ್ನಾಲಜಿ ನೀನು ತೊಗೊಂಬರ್ತೀಯ ನೀನು ರೈಲ್ವೇಸಲ್ಲಿದ್ದರೆ. ಸೊ ಭಾಳ ಡೈನಮಿಕ್ ಇರುತ್ತೆ, ಏನು ಕೇಳ್ಬೋದು, ಡಿಫ್ರೆಂಟ್ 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 ಎಕ್ಸ್ಪೀರಿಯನ್ಸ್ ಇರುತ್ತೆ. One once in a lifetime experience ಇರುತ್ತೆ. ಸರ್, ಓದೋದು plan, sir, I think person to person ಭಾಳ ವೇರಿ ಆಗುತ್ತೆ. ನನ್ನ ಪ್ಯಾಟರ್ನಲ್ಲಿ ನಾನು ಮೋಸ್ಟ್ಲಿ ಮೇನ್ಸ್ ಟೈಮಿಗೆ I use to focus, ನಾನು ನನ್ನ ನೋಟ್ಸ್ ರಿವೈಸ್ ಮಾಡೋದು, ಪ್ರಾಕ್ಟೀಸ್ ಮಾಡೋದು, ಅದನ್ನೇ ರೆಪ್ಲಿಕೇಟ್ ಆಗ್ತಾ ಇದೆಯೋ ಇಲ್ಲ ನೋಡೋದು, ಟೆಸ್ಟ್ ಬರೆಯೋದು, ಡಿಸ್ಕಷನ್ ಮಾಡೋದು, ಹಾಗೆ ಇರುತ್ತೆ. ಅದರ್ವೈಸ್ ಪ್ರಿಲಿಮ್ಸ್ ಇದೆ, ಬುಕ್ಸ್ ಅದೇ ರಿಪೀಟ್, ಅದೇ ಸೇಮ್ ಬುಕ್ಸ್ ಬಾರ್ ಬಾರ್ ರಿಪೀಟ್ ಕರ್ನಾ is important. Sir, ಎಷ್ಟು ತಾಸು ಓದೋದು ಆನೆಸ್ಟ್ಲಿ ನಾನು ನೋಡಿದರೆ it is not of any use. ಬೇರೆ every person has their own type of reading. ನನ್ನ ಫ್ರೆಂಡ್ಸ್ ಇದ್ದಾರೆ, ಅವ್ರು ಪ್ರತಿದಿನ ಏಳು ಏಳು ಎಂಟು ತಾಸು ಓದ್ತಾರೆ, ಅವ್ರಿಗೆ ಅದು ಅದರಲ್ಲೇ ಸಾಕಾಗುತ್ತೆ. ಅವ್ರು ಅವರು ರ್ಯಾಂಕ್ ತಗೊಂಡು ತಗೊಂಡ್ಬರ್ತಾ ಇದ್ದಾರೆ. ನನ್ಗೆ ಜಾಸ್ತಿ ಎಫರ್ಟ್ಸ್ ಮಾಡೋ ಮಾಡೋದಿರುತ್ತೆ, ನನ್ನ ನನ್ನ ಅವರ್ಸ್ ಜಾಸ್ತಿ ಇರ್ತವೆ. ಸೊ it's not important ನೀವು ಹತ್ತು ತಾಸು, ಹನ್ನೊಂದು ತಾಸು, ಹನ್ನೆರಡು ತಾಸು ಓದಬೇಕು. ನಿಮ್ಗೆ ಏಳು ತಾಸಲ್ಲಿ ಆಗುತ್ತೆ ಅಂದರೆ ನೀವು ಏಳು ತಾಸಲ್ಲಿ ಮಾಡಿ ಮುಗಿಸಿ. ಟಾರ್ಗೆಟ್ಸ್ ಇಡಿ. ನನ್ನ ಪ್ರಿಪ್ರೇಷನಲ್ಲಿ ನಾನು ನನ್ಗೆ ಗೊತ್ತಿರ್ ನನ್ಗೆ I use to plan Ki is ಹಫ್ತೆ May this week what I have to study per day. ಅದಾತಂದರೆ ನಾನು ಅಭ್ಯಾಸ ಮಾಡೋದು ಮುಗಿಸ್ತಿದ್ದೆ. ಅದು ನಾನು ಆರು ಗಂಟೆ ಆರು ಗಂಟೆ ಒಳಗೆ ಮುಗಿಸಿದ್ರೆ ಆರು ಗಂಟೆ ಒಳಗೆ ಮುಗಿಸ್ತಿದ್ದೆ. ಏಳು ಗಂಟೆ ಆದರೆ ಏಳು ಗಂಟೆ, ಹದ್ನ ಹನ್ನ ಹನ್ನೊಂದು ತಾಸು ಆತಂದ್ರೆ ಹನ್ನೊಂದು ತಾಸು. So it depends on targets. Targets ಇಡಿ, ಅದು ಮುಗೀತಂದ್ರೆ ಚಿಲ್ ಮಾಡಿ. ಸರ್, ಸ್ಟಡಿ ಮಟೀರಿಯಲ್ಸನ್ನು ಟಾಪರ್ಸಿಗೆ ಟಾಪರ್ಸ್ ಕಾಪೀಸ್ ನೋಡ್ತಿದ್ದೆ. ಟಾಪರ್ಸ್ ಏನು ಹೇಳ್ತಾರೆ ಅವರೇ ನೋಡಿದ್ದೆ ಸರ್. ಅದೇ ಸೇಮ್ ಬುಕ್ ಲಿಸ್ಟ್ ಇರುತ್ತೆ ಸರ್ ಮೇಜರ್ಲಿ. ಬೇಕಂದರೆ ನಾನು ಶೇರ್ ಮಾಡ್ತೀನಿ ಸರ್ ನನ್ನ ಬುಕ್ ಲಿಸ್ಟ್ ನಿಮ್ಮ ಜೊತೆಗೆ. Sir, coaching again person to person ಭಾಳ ಡಿಫರ್ ಆಗುತ್ತೆ. ನಾನು ಪರ್ಸನಲಿ ಕೋಚಿಂಗ್ ತಗೊಳ್ಳಿಲ್ಲ ಆ್ಯಂಡ್ ನನಗನ್ನಿಸುತ್ತೆ coaching is not that relevant today. Again sir, again ಬೇರೆ ಬೇರೆದವ್ರು ಬೇರೆ ಪರ್ಸ್ಪೆಕ್ಟಿವ್ ಇರುತ್ತೆ. ನನ್ನ ಪ್ರಕಾರ ಸರ್, ಕೋಚಿಂಗ್ ನಾನು ನೋಡಿದ್ದೇನೆ ಸರ್, ನನ್ನ ಫ್ರೆಂಡ್ಸ್ ಕೋಚಿಂಗ್ ತಗೊಳ್ತಾರೆ, ಅಲ್ಲಿ ಹೋಗೋದು ಬರೋದು ಇಷ್ಟು ಟೈಮ್ ವೇಸ್ಟ್ ಆಗುತ್ತೆ. ಈ ಈ ಜಮಾನೆಯಲ್ಲಿ ಸರ್ ಯೂಟ್ಯೂಬಲ್ಲಿ everything is on finger tips. ಏನು ಟಾಪಿಕ್ ನಿಮ್ಗೆ ಏನು ತಿಳಿವಲ್ದು ಸರ್ಚ್ ಮಾಡಿರಿ, ಅದು ನಿಮ್ಗೆ ಸಿಗುತ್ತೆ. ಅದೇ ಸ್ಮಾರ್ಟ್ ವರ್ಕ್ ಸರ್. ನಾವು ಹಾರ್ಡ್ ವರ್ಕಲ್ಲಿ ಇಷ್ಟು ಫಾಸ್ಟ್ ಅದೇ ಓದೋದು, ಅದೇ ಪುರಾಣ ಟೆಕ್ನಿಕ್ ಯೂಸ್ ಮಾಡಕತ್ತೀವಿ. ಸ್ಮಾರ್ಟ್ ವರ್ಕ್ ಮಾಡಿ, ಅದರಲ್ಲಿ ನೀವು ಯೂಟ್ಯೂಬ್ ವೀಡಿಯೋಸ್ ನೋಡಿಬಿಡಿ, ಏನು ತಿಳಿಯೋದಿಲ್ಲ, ಬೇರೆ ಎಲ್ಲ ಫಾಸ್ಟ್ ಮುಗಿಸ್ರಿ, ಏನು ರೀಡ್ ರೀಡ್ ಮಾಡ್ಬೋದಿದೆ. Hundred percent daily news paper ಭಾಳ ಇಂಪಾರ್ಟೆಂಟ್ ಇದೆ. ನನ್ನ ಅಗೇನ್ I think ನನ್ಗೆ ಭಾಳ ಹೆಲ್ಪ್ ಮಾಡಿದೆ. ನನ್ನ ಅಂಡರ್ಸ್ಟ್ಯಾಂಡಿಂಗ್ ಭಾಳ ಇಂಪ್ರೂವ್ ಆಗಿದೆ. ನಾನು ಸ್ಟಾರ್ಟಿಂಗಲ್ಲಿ ರೋಟ್ ಲರ್ನಿಂಗ್ ಮಾಡ್ತಿದ್ದೆ ಫಸ್ಟ್ ಅಟೆಂಪ್ಟಲ್ಲಿ ಎಲ್ಲ, I was trying to mug up. ಆದರೆ ನ್ಯೂಸ್ ಪೇಪರ್ ಎಲ್ಲ ನೋಡಿ ಪ್ರಾಪರ್ಲಿ ಅಂಡರ್ಸ್ಟ್ಯಾಂಡ್ ಮಾಡಿ I understood Ki it's more about knowledge and understanding rather than ನೀವು ಎಷ್ಟು ನಿಮಗೆ ನೆನಪಿದೆ, ಎಷ್ಟು ನೀವು ರಟ್ಟ ಮಾಡ್ಬೋದು ಅದು. So newspaper is really important and it helps in every phase. ಪ್ರಿಲಿಮ್ಸಲ್ಲಿನೂ news paper and current affairs ಬರ್ತವೆ, ಮೇನ್ಸಲ್ಲಿನೂ ಕರೆಂಟ್ ಅಫೇರ್ಸ್ ಬೇಸ್ ಕ್ವೆಶನ್ ಬರ್ತವೆ, ಎಕ್ಸಾಂಪಲ್ಸಲ್ಲಿ ಯೂಸ್ ಮಾಡ್ಬೋದು ನ್ಯೂಸ್ ಪೇಪರ್. ಇಂಟರ್ವ್ಯೂ ಅಲ್ಲಿ ತೋ no doubt newspaper is really important. Sir, first ಅಟೆಂಪ್ಟಲ್ಲಿ prelims clear ಆಗಲಿಲ್ಲ. ಸೆಕೆಂಡ್ ಅಟೆಂಪ್ಟಲ್ಲಿ ನಾನು ಇಂಡಿಯನ್ ರೈಲ್ವೆ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಬಂದು ಬಂದಿದ್ದೆ, ರಿಸರ್ವ್ ಲಿಸ್ಟಲ್ಲಿದ್ದೆ. ಥರ್ಡ್ ಅಟೆಂಪ್ಟ್ ಸರ್ ಈಗ ನಂದು ಫೋರ್ ಫಾರ್ಟಿ ರ್ಯಾಂಕ್ ಮೇನ್ ಲಿಸ್ಟಲ್ಲಿ ಬಂದಿದೆ. I have a few friends, ಅವ್ರು ಕನ್ನಡ ಮೀಡಿಯಮಲ್ಲಿ ತೊಗೊಂಡಿದ್ದಾರೆ. ಈಗ ರಿಸೋರ್ಸಸ್ ತುಂಬ ಇದೆ ಅಂತ ಹೇಳ್ತಾ ಇದ್ದಾರೆ. ಬ್ಯಾಂಗ್ಳೂರಲ್ಲಿನೂ ಕಾಫಿ ಫ್ರೆಂಡ್ಸ್ ಇದ್ದಾರೆ, ಕನ್ನಡ ಲಿಟ್ರೇಚರ್ ತಗೊಳ್ಳೋರು ಭಾಳ ಮಂದಿ ಇದ್ದಾರೆ. ಸೊ I think ಅವರು they can totally do it. ಈ ಒಬ್ಬರು ಈ ಸಲ ಕನ್ನಡ ಇಂಟರ್ವ್ಯೂ ಕೊಟ್ಟಿದ್ದಾರೆ, ಅವ್ರ ಸೆಲೆಕ್ಷನ್ ಆಗಿದೆ ನಾನು ಕೇಳಿದೆ. ಹೆಮ್ಮೆಯ ಮಾತು ಸರ್ ಅದು.
So competitive exam preparation U P S C ಇರಲಿ, ಜೆ ಇ ಇರಲಿ, ಕ್ಯಾಟ್ ಇರಲಿ, ಎಲ್ಲರಿಗೂ ಸರ್ ಒಂದೇ ಹೇಳ್ಬೋದು ನಾನು, ಪೇಷನ್ಸ್ ಮತ್ತು ಹಾರ್ಡ್ ವರ್ಕ್ ಮಾಡೋದು ಭಾಳ ನೆಸೆಸರಿ ಇದೆ ಸರ್. ಮತ್ತು ಪ್ಯಾಷನ್ ಭಾಳ ಇಂಪಾರ್ಟೆಂಟ್ ಇದೆ ಸರ್. ನಿಮ್ಗೆ ಮಾಡಬೇಕಂತ, ಯಾಕೆ ಮಾಡಬೇಕಂತ if you have that reason ನಿಮ್ಮಲ್ಲಿ, ಅದೇ that will drive you to to your goal. So that is really important in competitive exam. And secondly sir, competitive exam relative ಮಾರ್ಕಿಂಗಲ್ಲಿರುತ್ತೆ. So ನಿಮ್ಗೆ ಹಂಡ್ರೆಡ್ ಕ್ವಶನ್ಸಲ್ಲಿ ಹಂಡ್ರೆಡ್ ಬರಲ್ಲ ಅಂದರೆ do not worry, just make sure you are you are doing well. ನೀವು ಅಂದರೆ U P S C example ಕೊಡ್ಬೋದು. ಪ್ರಿಲಿಮ್ಸಲ್ಲಿ ಭಾಳ ಜನ ಆಂಗ್ಸೈಟಿ ಆಗಿಬಿಡುತ್ತೆ, ಬರಲ್ಲ ಕ್ವಶನ್ಸ್, ಎಲ್ಲರಿಗೂ ಬರಲ್ಲ. ಅದೇ ತಿಳ್ ಅದು ಅದೇ ತಿಳಿದು ನಾವು ಅದು ಅಲ್ಲಿ ಆ ಮೂಮೆಂಟಲ್ಲಿ ಕರೇಜ್ ತೊಗೊಂಡು ಮಾ ಎಂಟ್ರಿ ಮಾಡಿದ್ರೆ we will succeed. ನನ್ನ ಫಸ್ಟ್ ಅಟೆಂಪ್ಟಲ್ಲಿ ನಾನು ಗಾಬರಿ ಆಗಿಬಿಟ್ಟೆ ಪೇಪರಲ್ಲಿ, ನನಗೆ ಬರ್ತಾ ಇಲ್ಲ ಅಂತ. ಹತ್ತು ಕ್ವಶನ್ ಎಲ್ಲರಿಗೂ ಬರಲ್ಲ, ಹತ್ತು ಕ್ವಶನ್ ಎಲ್ಲ ಐವತ್ತು ಕ್ವಶನ್ ಮೇಲೆ ಎಲ್ ಎಲ್ಲರಿಗೂ ಬರೋದಿಲ್ಲ. ಅದೇ ಅಲ್ಲೇ ನೀವು if you maintain patience, if you maintain courage, you will be able to succeed. So family support ನನ್ನ ಪ್ರಕಾರ sir, that is the major reason ನಾನು ಕ್ಲಿಯರ್ ಮಾಡ್ಬೋದಾಗಿತ್ತು. ನನ್ನ ಅಮ್ಮ ಸ್ಪೆಷಲಿ ಸರ್. ಈ ಜರ್ನಿ ಭಾಳ ಡಿಫ್ರೆಂಟ್ ಇರುತ್ತೆ ಎವ್ರಿಬಡಿ, ಎಲ್ಲರಿಗೂ. ನನ್ನ ಜರ್ನಿ, ನಾನು ಇಂಜಿನಿಯರಿಂಗಿಂದ ಆರ್ಟ್ಸ್ ಸಬ್ಜೆಕ್ಟ್ಸ್ ಬಂದಾಗ ನನಗೆ ಭಾಳ ಡಿಫಿಕಲ್ಟ್ ಆಗ್ತಾಯಿತ್ತು, ತಿಳಿಯ ತಿಳ್ ತಿಳಿತಾ ಇರಲಿಲ್ಲ, ಮಾರ್ಕ್ಸ್ ಬರ್ತಾ ಇರಲಿಲ್ಲ ಟೆಸ್ಟಲ್ಲಿ. ಭಾಳಷ್ಟು ಸತಿ ನನಗೆ ಏಕ್ದಮ್ ಎಂಗ್ಸೈಟಿ ಆಗ್ತಿತ್ತು, ಹೆಂಗೆ ಹೆಂಗೆ ಮಾಡ್ತೀನಿ ನಾನು. ನಮ್ಮ ಅಮ್ಮ ನನ್ನ ಪೂರ್ತಿ ಟೈಮ್ ನೀವು ಮಾಡ್ಬೋದು ಅಂತ ನನಗೆ ಬೆಳಿಗ್ಗೆ every day six o'clock phone ಮಾಡಿ ನನ್ಗೆ ಹೇಳ್ತಿದ್ರು, you can do it. Every morning she used to call and she's you can do it, ನೀನು ಮಾಡಬಹುದು. ಅದೇ ನನಗೆ ಮೋಟಿವೇಶನ್ ಕೊಡ್ತಾಯಿತ್ತು. ಇವತ್ತು ನನಗೆ ಮೋಟಿವೇಶನ್ ಕೊಡ್ತಾ ಇದ್ದಾರೆ. ಅವಳು ಹೇಳಿದ್ರು I A S ಮಾಡಬೇಕು ಅಂತ, ಇನ್ನೂ ಒಂದು ಇನ್ನೂ ಒಂದು ಅಟೆಂಪ್ಟ್ ಕೊಡಿ ಅಂತ. ಸೊ ನನಗೆ ನನ್ನ ಫ್ಯಾಮ್ಲಿ ಸಪೋರ್ಟ್ ತುಂಬ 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 ಇಂಪಾರ್ಟೆಂಟ್ ಇತ್ತು.